ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾಗ್ಯ ಆದೀಶ್ವರನ ಮರ್ಯಾದೆಯನ್ನು ಉಳಿಸೋದ್ರ ಜೊತೆಗೆ ಆದೀಶ್ವರ್ ಒಂದು ಸಂಕಟದಿಂದ ಪಾರಾಗುವ ಹಾಗೆ ಮಾಡ್ತಿದ್ದಾರೆ. ನಿಜವಾಗ್ಲೂ ಆದೀಶ್ವರ ಒಂದು ಮೀಟಿಂಗ್ನಲ್ಲಿ ಒಂದು ದೊಡ್ಡ ಅನಾಹುತನೇ ಘಟಿಸ್ಬಿಡ್ತಿತ್ತು, ಒಂದು ಮಗುವಿನ ಪ್ರಾಣನೇ ಹೋಗ್ತಿತ್ತು. ಆದರೆ ಇವತ್ತು ಭಾಗ್ಯ ಒಂದು ಮಗುವಿನ ಪ್ರಾಣವನ್ನು ಉಳಿಸೋದ್ರ ಮುಖಾಂತರ ಆದೀಶ್ವರ್ ಮನಸ್ಸನ್ನ ಗೆಲ್ತಿದ್ದಾರೆ. ಇಲ್ಲಿ ತಾಂಡವ್ ಮುಂದೆನೆ ಇಲ್ಲಿ ಭಾಗ್ಯ ಮತ್ತೆ ಆದೀಶ್ವರ್ ಲವ್ ಸ್ಟೋರಿ ಶುರುವಾಗ್ತದೆ. ಹಾಗಿದ್ರೆ ಏನಾಯ್ತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ, ತಾಂಡವ ಮತ್ತು ಆದೀಶ್ವರ ಇಬ್ಬರು ಕೂಡ ಮೇಲ್ಗಡೆ ಮೀಟಿಂಗ್ ಮಾಡ್ತಿರೋದನ್ನು ನೋಡ್ತಾರೆ ಮನೆ ಮೇಲ್ಗಡೆ. ಯಾಕಂದರೆ ಭಾಗ್ಯ ಆದೀಶ್ವರ್ ಮನೆಗೆ ಬಂದಿರ್ತಾರೆ. ಅಲ್ಲಿ ಪೂಜಾ ಒಂದು ಸ್ವೀಟನ್ನು ಕೇಳಿದ್ಲು ಅಂತ ಕೊಡೋದಕ್ಕೆ, ಆದರೆ ಆ ಒಂದು ಸ್ವೀಟನ್ನು ಕೊಡಲಿಕ್ಕೆ ಆ ಮನೆ ಸೆಕ್ಯೂರಿಟಿ ಬಿಡೋದಿಲ್ಲ. ಯಾಕಂದರೆ ಕನ್ನಿಕಾ ಮೊದಲೇ ಹೇಳ್ಕೊಟ್ಟಿರ್ತಾರೆ, ಈ ರೀತಿ ಭಾಗ್ಯ ಬರ್ತಾಳೆ ಸ್ವೀಟ್ ತಗೊಂಡು, ಯಾವುದೇ ಕಾರಣಕ್ಕೂ ಅವಳನ್ನ ಒಳಗಡೆ ಬಿಡಬೇಡ ಅಂತ. ಆಗ ಅವರು ಪೂಜಾ ಮೇಡಮ್ ಅವರ ಅಕ್ಕ ಅಲ್ವಾ, ಯಾಕೆ ಬಿಡಬಾರ್ದು ಅಂತ ಸೆಕ್ಯೂರಿಟಿ ಕೇಳಿದಕ್ಕೆ ನಾನು ಹೇಳಿದಷ್ಟು ಮಾಡು ಅಂತ ಹೇಳಿರ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾಗ್ಯ ಬಂದಾಗ ಸೆಕ್ಯೂರಿಟಿ ಯಾವುದೇ ರೀತಿಯಲ್ಲೂ ಕೂಡ ನಿಮ್ಮನ್ನು ಬಿಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ಭಾಗ್ಯಗೆ ತುಂಬ ಬೇಜಾರಾಗತ್ತೆ. ನಾನು ಪೂಜಾ ಅಕ್ಕ ದಯವಿಟ್ಟು ಬಿಡಿ ಅಂದರೂ ಕೂಡ ಯಾರಾದರೆ ನಮಗೇನು, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರಿ ಅಂತ ಹೇಳ್ಬಿಡ್ತಾರೆ. ಆದರೆ ಈ ಸ್ವೀಟನ್ನಾದರೂ ಕೊಡಿ ಅಂದರೆ ಅದನ್ನು ಕೂಡ ಕೊಡೋಕ್ಕಾಗೋದಿಲ್ಲ, ಹೋಗ್ರಿ ಅಂತ ಬೈದು ಕಳಿಸ್ಬಿಡ್ತಾರೆ. ಆ ಒಂದು ಸಮಯದಲ್ಲಿ ಮೇಲ್ಗಡೆ ಆದೀಶ್ವರ್ ಮತ್ತು ತಾಂಡವ್ ಇಬ್ಬರು ಕೂಡ ಮಾತನಾಡ್ತಿರ್ತಾರೆ. ಅದನ್ನು ಭಾಗ್ಯ ಗಮನಿಸ್ತಾರೆ. ತದನಂತರ ಇಲ್ಲಿ ತಾಂಡವ್ ಮತ್ತು ಆದೀಶ್ವರ್ ಕೂಡ ಕೆಳಗಡೆ ಇಳ್ಕೊಂಡು ಬರ್ತಾರೆ. ಇತ್ತ ಕಡೆ ಏನು ಮಾಡೋದು ಅಂತ ಅಂದ್ಕೊಂಡು ಭಾಗ್ಯ ಯೋಚನೆ ಮಾಡ್ತಿರ್ತಾರೆ. ಇಲ್ಲಿ ಆದೀಶ್ವರ್ ಅವ್ರ ಜೊತೆ ತಾಂಡವ್ ಅವರಿದ್ದಾರೆ, ನಾನು ಈಗ ಹೋಗೋದು ಚೆನ್ನಾಗಿ ಕಾಣಿಸೋದಿಲ್ಲ, ಆಲ್ರೆಡಿ ನನ್ನ ಬದುಕಿಗೆ ಅಡ್ಡ ಬರಬೇಡ ಆದೀಶ್ವರ್ ಬ್ರೋ, ನನ್ನ ಬದುಕನ್ನು ಸರಿಪಡಿಸ್ತಿದ್ದಾರೆ, ಅದಕ್ಕೂ ಕಲ್ಲು ಹಾಕಬೇಡ ಅಂತ ತಾಂಡವ್ ಹೇಳಿದ್ದಾರೆ. ಏನು ಮಾಡಲಿ ಅಂತ ಅನ್ಕೋತಿದ್ದಾಗೆ ಆ ಕಡೆ ತಾಂಡವ್ ಭಾಗ್ಯನ ನೋಡ್ತಾರೆ. ನೋಡಿದ್ದ ಸಿಟ್ಟಲ್ಲಿ ಕೈಯಲ್ಲಿದ್ದ ಫೈಲನ್ನೇ ಬೀಳಿಸ್ಬಿಟ್ಟು ಹೋಗ್ಬಿಡ್ತಾರೆ. ಪಾಪ ಈ ಒಂದು ಫೈಲ್ ಭಾಗ್ಯ ಕಣ್ಣಿಗೆ ಬೀಳುತ್ತೆ. ಅದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಫೈಲ್ ಆಗಿರುತ್ತೆ. ತುಂಬ ಇಂಪಾರ್ಟೆಂಟ್ ಫೈಲ್ ಜೋಪಾನವಾಗಿ ಇಟ್ಕೊಳ್ಳಿ ಅಂತಾನೆ ಆದೀಶ್ವರ್ ತಾಂಡವ್ಗೆ ಹೇಳಿರ್ತಾರೆ. ಆದರೆ ಭಾಗ್ಯ ಮೇಲಿನ ಸಿಟ್ಟಲ್ಲಿ ಇಲ್ಲಿ ಆದೀಶ್ವರ್ ಕೈಯಿಂದ ಕಳಚಿ ಬಿದ್ದ ಫೈಲನ್ನು ಕೂಡ ಗಮನಿಸದೆ ಕಾರಿಂದ ಹೋಗ್ಬಿಡ್ತಾರೆ. ತದನಂತರ ಇಲ್ಲಿ ಭಾಗ್ಯ ಆ ಒಂದು ಫೈಲನ್ನು ತಗೋತಾರೆ. ಫೈಲನ್ನು ತಗೊಂಡಿದ್ದೆ, ಅಯ್ಯೋ ಈ ಒಂದು ಫೈಲನ್ನು ಬಿಟ್ಬಿಟ್ಟೆ ಹೋಗ್ಬಿಟ್ರಲ್ಲ, ಏನು ಮಾಡಲಿ ನಾನು ಅಂತ ಅಂದ್ಕೊಂಡು ಭಾಗ್ಯ ಯೋಚನೆ ಮಾಡ್ತಾರೆ. ಅವರು ಆಫೀಸ್ಗೆ ಕೊಟ್ಬಿಡ್ಲಾ ಅಂತ ಅನ್ಕೋತಾರೆ ಒಂದು ಕ್ಷಣ. ಬಟ್ ಬೇಡ, ತಾಂಡವ್ ಅವ್ರಿಗೆ ನಾನು ಅವ್ರ ಜೊತೆ ಮಾತಾಡೋದು ಇಷ್ಟ ಇಲ್ಲ, ಅವ್ರಿಗೆ ತೊಂದರೆ ಆಗುತ್ತೆ ಅಂತ ಅನ್ಕೋತಾರೆ, ತಪ್ಪು ತಿಳ್ಕೊಂಬಿಡ್ತಾರೆ, ಬೇಡ ಅಂತ ಅನ್ಕೊಂಡ್ಬಿಡ್ತಾರೆ ಭಾಗ್ಯ. ಆದರೂ ಕೂಡ ತುಂಬ ಇಂಪಾರ್ಟೆಂಟ್ ಫೈಲ್ ಆಗಿದ್ರೆ ಏನು ಮಾಡೋದು ಅಂತ ಅನ್ಕೊಂಡಿದ್ದೆ ತಾಂಡವ್ಗೆ ಕಾಲ್ ಮಾಡ್ತಾರೆ. ಪದೇ ಪದೇ ತಾಂಡವ್ಗೆ ಕಾಲ್ ಮಾಡ್ತಾರೆ.
ಇಲ್ಲಿ ಕಾರಲ್ಲಿ ಹೋಗ್ತಿರ್ತಾರೆ ಆದೀಶ್ವರ್ ಜೊತೆ ತಾಂಡವ್. ಬಟ್ ಎಮ್ಮೆ ಕಾಲ್ ಮಾಡ್ತಿದ್ದೆ ಅಂತ ಅನ್ಕೊಂಡಿದ್ದೆ, ಕಾಲ್ ರಿಸೀವ್ ಮಾಡೋದಿಲ್ಲ ಮೊದಲಲ್ಲಿ. ನಂತರ ಆದೀಶ್ವರ್ ಕಾಲ್ ರಿಸೀವ್ ಮಾಡಿ ಅಂದಾಗ ಕಾಲ್ ರಿಸೀವ್ ಮಾಡಿದೆ. ಏನಿದು, ಯಾಕೆ ಕಾಲ್ ಮಾಡಿದ್ಯಾ ಪದೇ ಪದೇ, ಕಾಲ್ ಕಟ್ ಮಾಡ್ತಿದ್ದೀನಿ ಅಂದರೆ ಬ್ಯುಸಿ ಇದ್ದೀನಿ ಅಂತ ಗೊತ್ತಾಗೋದಿಲ್ವಾ, ಸುಮ್ಮನೆ ಇಡು ಫೋನ್ನ ಅಂತ ಹೇಳ್ಬಿಡ್ತಾರೆ. ಭಾಗ್ಯ ಯಾಕೆ ಕಾಲ್ ಮಾಡಿದ್ರು ಅನ್ನೋದನ್ನು ಕೂಡ ತಾಂಡವ್ ಕೇಳಿಸ್ಕೊಳ್ಳೋದಿಲ್ಲ. ಆದರೆ ಇಲ್ಲಿ ಭಾಗ್ಯಗೆ ಅನ್ಸುತ್ತೆ ಏನೋ ಇಂಪಾರ್ಟೆಂಟ್ ಫೈಲೇ ಇರಬೇಕು, ಆಮೇಲೆ ತೊಂದರೆ ಆದರೆ ಏನು ಮಾಡೋದು, ಆಫೀಸ್ಗೆ ಹೋಗಿ ಕೊಟ್ಬಿಡೋಣ ಅಂತ ಅನ್ಕೊಂಡಿದ್ದ. ಆಟೋ ಹತ್ಕೊಂಡು ಆದೀಶ್ವರ್ ಆಫೀಸ್ ಕಡೆ ಬರ್ತಿದ್ದಾರೆ. ಆ ಕಡೆ ಆದೀಶ್ವರ್ ಮತ್ತು ತಾಂಡವ್ ಆಲ್ರೆಡಿ ಆಫೀಸ್ಗೆ ಬಂದದ್ದಾಗಿದೆ. ಇತ್ತ ಕಡೆ ಕನಿಕಾ ಅಂತೂ ಫುಲ್ ಖುಷಿ ಆಗ್ಬಿಡ್ತಾಳೆ. ಇಲ್ಲಿ ಭಾಗ್ಯ ಬರಲಿಲ್ಲ, ಸ್ವೀಟ್ ಕೊಡಲಿಲ್ಲ, ಇದನ್ನೇ ಇಟ್ಕೊಂಡು ನಾವು ಬ್ರೋ ಮನಸ್ಸಲ್ಲಿ ಭಾಗ್ಯ ಬಗ್ಗೆ ಕೆಟ್ಟ ಭಾವನೆ ಹುಟ್ಟಿಸ್ಬಹುದು ಅಂತ, ತಪ್ಪು ತಿಳಿಸ್ಬಹುದು ಅಂತ. ಬಟ್ ಪಾಪ ಅವ್ರಿಗೆ ಗೊತ್ತಾಗ್ತಿಲ್ಲ ಏನಾಗತ್ತೆ ಅಂತ. ಅವ್ರು ಒನ್ ಅನ್ಕೊಳ್ಳೋದೇ ಒಂದು, ಆಗೋದೇ ಇನ್ನೊಂದು ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಆದೀಶ್ವರ್ ಆಫೀಸ್ಗೆ ಭಾಗ್ಯ ಹೋಗಿದ್ದಾರೆ, ಫೈಲ್ ತಗೊಂಡು ಒಳ್ಳೆ ಉದ್ದೇಶದಿಂದನೇ ಹೋಗಿದ್ದಾರೆ. ಆದರೆ ಅಲ್ಲೂ ಕೂಡ ಸೆಕ್ಯೂರಿಟಿ ಗಾರ್ಡ್ ಭಾಗ್ಯನನ್ನ ಒಳಗಡೆ ಹೋಗೋದಕ್ಕೆ ಬಿಡ್ತಿಲ್ಲ. ಇತ್ತ ಕಡೆ ತಾಂಡವ್ ಮತ್ತೆ ಆದಿ ಇಬ್ರು ಕೂಡ ಆಲ್ರೆಡಿ ಆಫೀಸಿಗೆ ಬಂದು ಅಲ್ಲಿ ಕ್ಲೈಂಟ್ಸ್ ಎಲ್ಲರೂ ಕೂಡ ಬಂದಿದ್ದಾರೆ, ಅವ್ರ ಜೊತೆ ಡಿಸ್ಕಷನ್ ಮಾಡ್ತಿದ್ದಾರೆ. ತಾಂಡವ್ ಒಂದು ಪ್ರಾಜೆಕ್ಟ್ ಬಗ್ಗೆ ಆದೀಶ್ವರಿ ಹೇಳ್ತಿದ್ದಾರೆ. ಅದ್ರ ಜೊತೆಗೆ ಅಲ್ಲಿ ಬಂದಂಥ ಒಬ್ಬರು ಪಾರ್ಟ್ನರಲ್ಲಿ ಅವರ ಹೆಂಡತಿ ಮಗುನೂ ಕೂಡ ಕರ್ಕೊಂಡು ಬಂದಿರ್ತಾರೆ. ಅವರನ್ನು ಒಂದು ಗೆಸ್ಟ್ ರೂಮಲ್ಲಿ ಇಟ್ಟಿರ್ತಾರೆ. ಆ ಒಂದು ಮೀಟಿಂಗ್ ಹಾಲಿನ ಹೊರತಾಗಿರತ್ತೆ. ಅಲ್ಲಿ ಅವ್ರಿಗೆ ಏನು ಬೇಕೋ ಆ ಒಂದು ಫೆಸಿಲಿಟಿನ ಮಾಡಿಕೊಡಿ ಅಂತ ಹೇಳಿ ಆದೀಶ್ವರ ಆ ಅಮ್ಮ ಮಗಳನ್ನ ಹೊರಗಡೆ ಕಳಿಸ್ತಾರೆ. ನಂತರ ಇಲ್ಲಿ ಮೀಟಿಂಗ್ ಶುರುವಾಗತ್ತೆ. ಮೀಟಿಂಗ್ ಶುರುವಾಗ್ತಿದ್ದಾಗ ಎಲ್ರಿಗೂ ಕೂಡ ತಾಂಡವ್ ಐಡಿಯಾ ತುಂಬ ಇಷ್ಟ ಆಗತ್ತೆ, ಅಟ್ರಾಕ್ಟ್ ಆಗ್ತಾರೆ. ಬಟ್ ಅದನ್ನು ಒಂದು ಪ್ರಾಜೆಕ್ಟ್ ಆಗಿ ಪಿ ಪಿ ಟಿ ಮುಖಾಂತರ ತೋರಿಸಿ ಅಂತ ಹೇಳ್ತಾರೆ. ಬಟ್ ಆ ಒಂದು ಫೈಲನ್ನು ಹುಡುಕ್ದಾಗ ಆ ಒಂದು ಫೈಲ್ ಮಿಸ್ ಆಗಿರುತ್ತೆ. ಫೈಲ್ ಕಾಣಿಸ್ತಾ ಇಲ್ಲ ಅಂತ ತಾಂಡವ್ ಹೇಳಿದ ತಕ್ಷಣ ನಾನು ಇಂಪಾರ್ಟೆಂಟ್ ಫೈಲ್ ಅಂದದ್ದೆ ಅಲ್ವಾ ತಾಂಡವ್, ಜೋಪಾನವಾಗಿ ಇಟ್ಕೋಬೇಕಿತ್ತಲ್ವಾ ಅಂತ ಆದೀಶ್ವರ ಹೇಳ್ತಿದ್ದಾರೆ. ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಏನದು ಜಸ್ಟ್ ಬಾಯಲ್ಲಿ ಹೇಳಿದ್ರೆ ನಾವು ಹೇಗೆ ಕನ್ಸಿಡರ್ ಮಾಡೋಕ್ಕಾಗತ್ತೆ, ನಮಗೆ ಪ್ರೆಸೆಂಟೇಷನ್ ಇಂಪಾರ್ಟೆಂಟ್ ಅಲ್ವಾ, ಪ್ರೆಸೆಂಟ್ ಮಾಡಿಲ್ಲ ಅಂದರೆ ನಾವು ಇದನ್ನು ಅಗ್ರಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಇಷ್ಟು ಸೀರಿಯಸ್ ಆಗಿರತ್ತೆ ಈ ಒಂದು ಮೀಟಿಂಗ್ ಅನ್ನೋದು ಗೊತ್ತಿದ್ದು ಕೂಡ ಎಕ್ಸ್ಕ್ಯೂಸ್ ತಗೋತಿದ್ದೀರಲ್ಲ, ಇದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ತಾಂಡವ್ಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಬಟ್ ಆಲ್ರೆಡಿ ಅಲ್ಲಿ ಭಾಗ್ಯ ಬಂದು ಫೈಲನ್ನ ಕೊಡೋಕೆ ಟ್ರೈ ಮಾಡ್ತಿದ್ದಾಳೆ, ಬಟ್ ಸೆಕ್ಯೂರಿಟಿ ಗಾರ್ಡ್ ತಗೋತಿಲ್ಲ. ಆದರೂ ಕೂಡ ಭಾಗ್ಯ ಫೋರ್ಸ್ ಮಾಡಿದಾಗ ಸರಿ ಆಯಿತು ಅಂತ ತಗೋತಾರೆ. ನಂತರ ಭಾಗ್ಯಗೆ ಕಾಲ್ ಬರುತ್ತೆ. ಆ ಕಡೆ ಪೂಜಾ ಜೊತೆ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಆ ಒಂದು ಫೈಲನ್ನು ತಲುಪಿಸೋ ಬದಲು ಅಲ್ಲಿ ಕಸ ಹಾಕೋರ್ ಕೈ ಕೊಟ್ಟು ಅದನ್ನು ಎಸ್ದು ಬಿಡಿ ಅಂದಿರ್ತಾರೆ. ಈ ಕಡೆ ಫೋನ್ ಮಾಡಿ ಭಾಗ್ಯ ತಿರ್ಕೋಬೇಕು, ಅಷ್ಟರಲ್ಲಿ ಆ ಒಂದು ಫೈಲನ್ನು ಎತ್ಕೊಂಡು ಆಯಾ ಹೋಗ್ತಿರ್ತಾರೆ. ಎಲ್ಲಕ್ಕೆ ತೊಗೊಂಡು ಹೋಗ್ತಿದ್ರ ಅಂದಾಗ ಸೆಕ್ಯೂರಿಟಿ ಗಾರ್ಡ್ ಕೊಟ್ಟರು ಕಸಕ್ಕೆ ಹಾಕ್ಬಿಡಿ ಅಂತ, ಅದೇ ಕಾರಣಕ್ಕೆ ತೊಗೊಂಡು ಹೋಗ್ತಿದ್ದೀನಿ ಅಂತಾರೆ. ಅಯ್ಯೋ ನಾನು ಇದನ್ನು ಆದೀಶ್ವರ್ ಅವ್ರಿಗೆ ಕೊಡಿ ಅಂತ ಹೇಳಿದ್ದು, ಇದು ತುಂಬ ಇಂಪಾರ್ಟೆಂಟ್ ಫೈಲ್ ಕೊಡಿ ಅಂತ ಹೇಳಿ ಭಾಗ್ಯನೇ ತಗೋತಾರೆ. ತಗೊಂಡಿದ್ದೆ ನಾನು ಒಳಗಡೆ ಹೋಗಬೇಕು ಬಿಡಿ ಅಂತಂದರೆ ಸೆಕ್ಯೂರಿಟಿ ಗಾರ್ಡ್ ಬಿಡೋಕೆ ಒಪ್ಕೋತಾನೆ ಇಲ್ಲ. ಆದರೂ ಕೂಡ ಭಾಗ್ಯ ಅವರನ್ನು ತಳ್ಳಿದ್ದೆ, ನಾನು ಹೋಗಲೇಬೇಕು ಅಂತ ಹೇಳಿ ಒಳಗಡೆ ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ಆಲ್ರೆಡಿ ಅಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಇಲ್ಲ, ನಮಗೆ ಇದಕ್ಕೆ ಒಪ್ಪಿಗೆ ಇಲ್ಲ, ನಿಜವಾಗ್ಲೂ ಈ ಒಂದು ಐಡಿಯಾ ತುಂಬ ಚೆನ್ನಾಗಿತ್ತು, ಬಟ್ ಅದನ್ನು ಪ್ರೆಸೆಂಟ್ ಮಾಡಿಲ್ಲ ಅಂದಾಗ ನಾವು ಹೇಗೆ ಅಗ್ರಿ ಮಾಡೋಕ್ಕಾಗತ್ತೆ ಅಂತ ಮೀಟಿಂಗಿಂದ ಎದ್ದು ಹೋಗ್ತಿರ್ತಾರೆ. ಅಷ್ಟರಲ್ಲಿ ತುಂಬ ಬಜೆಟ್ ಮಾಡ್ಕೊಂಡಿರ್ತಾರೆ ಆದೀಶ್ವರ. ಅಷ್ಟರಲ್ಲಿ ಭಾಗ್ಯ ಅಲ್ಲಿಗೆ ಬರ್ತಾರೆ. ಭಾಗ್ಯ ಬಂದದ್ದೇ ಈ ಕಡೆ ಫೈಲ್ ಅಂತ ಹೇಳ್ತಿದ್ದಾಗೆ ಆದೀಶ್ವರ ಅಲ್ಲಿ ಹೋಗಿ ಈ ಫೈಲೇ ಅಲ್ವಾ ನಾವಲ್ಲಿ ಬೇಕಾಗಿದ್ದದ್ದು ಅಂತ ಅನ್ಕೋತಾರೆ. ಹೌದು, ಇದನ್ನು ನೀವು ಕೆಳಗಡೆ ಬೀಳಿಸ್ಕೊಂಡು ಹೋಗಿದ್ರಿ, ಹಾಗಾಗಿ ಇಂಪಾರ್ಟೆಂಟ್ ಇರ್ಬೋದು ಅಂತ ತೆಗೆದುಕೊಂಡು ಬಂದೆ ಅಂದಾಗ ತುಂಬ thanks, ನೀವು ಅಲ್ಲೇ ಇರಿ ಅಂತ ಹೇಳಿ ಹೇಳಿ ತಾಂಡವ್ಗೆ ಫೈಲ್ ಕೊಟ್ಟು ಪ್ರೆಸೆಂಟ್ ಮಾಡಿ ಅಂತಾರೆ. ಈ ಕಡೆ ಕೊನೆಗೂ ಭಾಗ್ಯನೇ ಬೇಕಾಯಿತು ತಾಂಡವ್ಗೆ. ಇಲ್ಲೂ ಭಾಗ್ಯ ಕೈ ಮುಟ್ಟದೆ ತಾಂಡವ್ ಯಾವ ಕೆಲಸ ಕೂಡ ಕೆಲಸ ಆಗೋದೇ ಇಲ್ಲ, ವರ್ಕೌಟ್ ಆಗಲ್ಲ ಅಂತಾನೆ ಹೇಳ್ಬೋದು. ಆತ ಕಡೆ ಕೆಲಸ ಬಿಟ್ಟು ಬಂದರು ಭಾಗ್ಯದಿಂದ ಸಿಕ್ಕಿದ್ದು ಅಂತ. ಆದರೆ ಈಗ ಈ ಪ್ರಾಜೆಕ್ಟ್ ಓಕೆ ಆಗ್ತದೆ ಅಂದರೆ ಅದಕ್ಕೂ ಕೂಡ ಭಾಗ್ಯ ಕಾರಣನೇ. ಕೊನೆಗೂ ತಾಂಡವ್ ತನ್ನ ಪ್ರೆಸೆಂಟೇಷನ್ನ ತುಂಬ ಅಚ್ಚುಕಟ್ಟಾಗಿ ಮಾಡ್ತಾರೆ. ಎಲ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಐಡಿಯಾ, ಎಲ್ಲರೂ ಕೂಡ ಅದಕ್ಕೆ ಅಗ್ರಿ ಮಾಡ್ತಾರೆ. ಕೊನೆಗೂ ಒಪ್ಪಿಗೆ ಆಗತ್ತೆ. ಈ ಕಡೆ ತಾಂಡವ್ ಫುಲ್ ಖುಷಿ ಆಗ್ತಾರೆ. ಅದನ್ನು ಬಂದು ಭಾಗ್ಯ ಜೊತೆ ಆದೀಶ್ವರ ಸಂಭ್ರಮಿಸ್ತಿದ್ದಾರೆ. ಇಲ್ಲಿ ಭಾಗ್ಯ ಇಂದಾನೇ ಇದೆಲ್ಲ ಆಗಿದ್ದು ಅಂತ ಎಲ್ಲ ಕ್ರೆಡಿಟ್ ಕೂಡ ಭಾಗ್ಯಗೆ ಕೊಡ್ತಿದ್ದಾರೆ. ಇದನ್ನೂ ತಾಂಡವ್ಗೆ ಸಹಿಸೋಕೆ ಆಗ್ತಿಲ್ಲ. ಎಲ್ಲ ಪ್ರೆಸೆಂಟ್ ಮಾಡಿದ್ದು ನಾನು ಫೈಲ್ ತಂಕ ತಕ್ಷಣ ಅವರೇ ಎಲ್ಲದಕ್ಕೂ ರೀಸನ್ ಅಂತ ಅನ್ನಿಸ್ತದೆ. ಬಟ್ ಮಾತಾಡೋಕ್ಕಾಗಲ್ಲ, ಮಾತಾಡ್ತಿಲ್ಲ. ಇದರ ನಡುವೆ ಅಲ್ಲಿ ಅಮ್ಮ ಮಗಳು ಬಂದಿರ್ತಾರಲ್ವಾ, ಮಗು ಆಟ ಆಡ್ತಾ ಏನೋ ಬಾಯಿಗೆ ನುಂಗ್ಬಿಟ್ಟಿದೆ, ಪ್ರಜ್ಞೆ ತಪ್ಪಿಟ್ಟಿದೆ, ಏನಾಯಿತು ಅಂತ ಅಂದ್ಕೊಂಡೆ ಎಲ್ಲರೂ ಗಾಬರಿ ಆಗ್ತಿದ್ದಾರೆ. ಈ ಕಡೆ ಆದೀಶ್ವರ್ ಕೂಡ ಗಾಬರಿ ಆಗ್ತಿದ್ದಾರೆ, ನನ್ನ ಮಗಳು ಕಣ್ ಬಿಡ್ತಿಲ್ಲ ಅಂತ ಅಮ್ಮ ಕಣ್ಣೀರು ಹಾಕ್ತಿದ್ರೆ. ಅಷ್ಟರಲ್ಲಿ ಭಾಗ್ಯ ಹೋಗಿದ್ದೆ ತಲೆ ಕೆಳಗಡೆ ಮಾಡಿ ಕಾಲು ಮೇಲ್ಗಡೆ ಮಾಡಿ ಬೆನ್ನಿಗೆ ಹೊಡೆದ್ರೆ ಏನಾದರೂ ನುಂಗಿದ್ರೆ ಹೊರಗಡೆ ಬರೋ ಚಾನ್ಸಸ್ ಇದೆ ಅಂತ ಫಸ್ಟ್ ಏಡ್ ಮಾಡೋಕ್ಕೆ ಮುಂದಾಗ್ತಾರೆ. ಕೊನೆಗೂ ಭಾಗ್ಯ ಮಾಡಿದ ಕೆಲಸ ವರ್ಕೌಟ್ ಆಗತ್ತೆ. ಮಗು ಬಾಯಿಂದ ನುಂಗಿರೋದನ್ನ ಹೊರಗಡೆ ಬೀಳಿಸುತ್ತೆ. ಕೊನೆಗೂ ಮಗು ಎಚ್ಚರ ಆಗತ್ತೆ. ಕೊನೆಗೂ ಆ ಮಗುವಿನ ಜೀವವನ್ನು ಉಳಿಸ್ತಾರೆ ಭಾಗ್ಯ. ಇದರಿಂದಾಗಿ ಆದೀಶ್ವರ್ ಫುಲ್ ಕ್ಲೀನ್ ಬೋಲ್ಡ್ ಆಗಿಬಿಡ್ತಾರೆ. ಭಾಗ್ಯಗೆ ಅಲ್ಲಿ ಪತಿರಾಯ ಅಲ್ಲೇ ಇದ್ದಾರೆ, ಆದರೂ ಕೂಡ ಇಲ್ಲಿ ತಾಂಡವ್ ಭಾಗ್ಯಗೆ ಫಿದಾ ಆಗಿದ್ದು ಇಲ್ಲಿ ಭಾಗ್ಯಗೆ ಕಳೆದು ಹೋಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ.